ಇನ್ನು ಊಟ ಮಾಡೋದು ಅವಾಗ ಒಂದು ಸ್ವಲ್ಪ ಕಣ್ಣಿಗೆ ಹಾರ್ತು ನೋಡಿ, ಎಲ್ಲ ಕೆಂಪಾಗಿ ಬಿಟ್ಕೊಂಡು ಇರಲಿ, ಊಟ ಮಾಡುವ. ಎಲ್ಲ ಮಿಕ್ಸ್ ತರಕಾರಿ ಸಾರು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಊಟ ಮಾಡಲಿಕ್ಕೆ. ಹಾಗೆ ಬೂತ ಇದೆ ಪುಳಿ ಮುಂಚೆ ಅಂತ ಹೇಳಿದೆ ನೋಡಿ ನಿನ್ನೆ, ಅದೊಂದು ಪೀಸ್ ಇದ್ದಿತ್ತು, ಒಂದು ಪೀಸ್ ಇದ್ದರೂ ಸಾಕು, ಹೊಟ್ಟೆ ತುಂಬ ಊಟ ಮಾಡ್ಬೋದು. ಕಣ್ಣೆಷ್ಟು ಕೆಂಪಾಯ್ತು ನೋಡಿ, ಏನಪ್ಪ ಅವಾಗ ಕಣ್ಣಿಗೆ ಏನು ಹಾರ್ತು. ಶೌರ್ಯ ಕಾಡ್ಗಿರ್ಬೇಕು.
Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಕಾಣುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ವ್ಲಾಗ್ ಶುರು ಮಾಡುವ ಗಂಟೆ ಬಂದು ಇವತ್ತು ಇದು ಬಂದು ಸೋಮವಾರದ ವ್ಲಾಗ್ ಆಗಿರ್ತದೆ. ವ್ಲಾಗ್ ಶುರು ಮಾಡೋದೇ ಗಂಟೆ ಇವಾಗ ನಾಲ್ಕು ಗಂಟೆ ಆಯಿತು. ಎಂತ ಹಾಂ ಅಂಗಿ ಕಳ್ಸುದ ಯಾಕೆ? ಯಾಕೆ ಅಂಗಿ ಯಾಕೆ ಕಳ್ಸ್ಕ? ಅಂಗಿ ಯಾಕೆ ಕಳ್ಸ್ಕ? ಅದೇ ಇವತ್ತು ನಾನು ಮೊನ್ನೆ ಲೈಸೆನ್ಸ್ ಇದು ಕೊಟ್ಟಿದ್ನಲ್ಲ, ಒಂದು ತಿಂಗಳೇ ಆಗಿತ್ತಾಯ್ತು. ಕರ್ದಿ ಕರ್ದಿದ್ರ ಮೊನ್ನೆ ಹೋಗಿದ್ದೆ ಅಂತ ಅಂತ ಹೇಳಿದ್ನೂ ಇಲ್ಲ, ನಂಗೆ ನೆನಪಿಲ್ಲ. ಎಂತ ಇಲ್ವಾ? ಹ್ಞೂ ತಕ್ಕೋ ಹಂಗೆ ಈಚೆ ಕೊಡು. ಹಾಂ ಹಂಗೆ ಹೇಳಿದ್ನೂ ಇಲ್ವೋ ನನಗೆ ನೆನಪಿಲ್ಲ. ಅದ್ರದ್ದು ಎಂತ ಅಂದರೆ, ಇದು ಆರ್ ಟಿ ಆಫೀಸ್ ಇತ್ತಲ್ಲ ಮಣಿಪಾಲಲ್ಲಿ, ಅಲ್ಲಿ ಹೋಗಿ ಗಾಡಿ ಓಡಿಸಿ ತೋರಿಸಿ ಬರ್ಲಿಕ್ಕೆ ಹೇಳಿದರು. ಇವತ್ತು ಟೈ ಡೇಟ್ ಕೊಟ್ಟಿದ್ದೆ ಆಯ್ತು ನಾನು, ಬೇಗ ಮಾಡಿದರೆ ಬೇಗ ಆಗ್ತದಲ್ಲ ಅಂತ ಕೊಟ್ಟಿದ್ದೆ. ಇವತ್ತು ಹೋಗಿದೆ ಆಯಿತು. ಹೋಪತ್ತಿಗೆ ಇವತ್ತು ಶೌರ್ಯ ಬೆಳಿಗ್ಗೆ ಬೇಗ ಬರ್ಲಿಕ್ಕೆ ಹೇಳಿದ್ರು. ಎಂಟೂವರೆ ಆಗಲ್ಲ A P M Bharati bus ಸಿಗ್ತದೆ ಡೈರೆಕ್ಟ್. ಅದೆಂಥದಂದ್ರೆ ಡಿ ಸಿ ಆಫೀಸ, ಅಲ್ಲಿಗೆ ಡೈರೆಕ್ಟ್ ಬಕ್ ಬಸ್ ಇರ್ತದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಬೆಳಿಗ್ಗೆ ಬೇಗ ಹಾಲು ಕೊಟ್ಟೆ. ಕೊಟ್ಟು ಹೋಗಬೇಕಾದ್ರೆ ಅಲ್ಲಿ ಕುಂದಾಪುರ ಮುಟ್ಟೋದು ಒಂಬತ್ತು ಹತ್ತಾಯ್ತು, ಅಷ್ಟರೊಳಗೆ ಬಸ್ ಹೋಗಿತ್ತಾಯ್ತು. ಹಾಗೆ ಸ್ನಾನ ಮಾಡ್ತಿದ್ದ ಶೌರ್ಯ, ಕರೆಂಟ್ ಕೂಡ ಹೋಯ್ತು. ಹಾಗೆ ಶೌರ್ಯ ನೋಡ್ಕೊಳ್ಳಿಕ್ಕೆ ಯಾರೂ ಇರಲಿಲ್ಲ ಇವತ್ತು. ಅವನ್ನ ಅಂಗನವಾಡಿಗೆ ಬಿಡಲಿಲ್ಲ, ಯಾಕಂದರೆ ನಾನು ಬಿಟ್ಟರೆ ಟೈಮಿಂಗು ಸೆಟ್ ಆಗೋದಿಲ್ಲ ನಂಗೆ. ಹತ್ತು ಗಂಟೆಗೆ ಬಿ ಬಿಡಬೇಕಲ್ಲೇ, ಹತ್ತು ಗಂಟೆ ಬಿಟ್ಟರೆ ಒಂದು ಗಂಟೆ ಕರಿ ಕರಿಬೇಕಾಗ್ತದೆ. ಮನೆಯಲ್ಲ ಅಮ್ಮ ಬೇರೆ ಕೆಲ್ಸಕ್ಕೆ ಹೋಗಿದ್ಲು ಒಂದು ಕಡೆ, ಹಂಗಾಗಿ ಶೌರ್ಯನ ಕರ್ಕೊಂಡು ಹೋಗಲೇಬೇಕಾಗಿ ಬಂತು. ಹಾಗೆ ಕರ್ಕೊಂಡು ಹೋದೆ ನಾನು. ಕರ್ಕೊಂಡು ಹೋಗಿ ಅವ್ನು ಮತ್ತೆಂತ ಇಲ್ಲ, ಹೋದ ಹೋದಲ್ಲೆಲ್ಲ ಒಂದು ನೂರು ನೂರು ರೂಪಾಯಿ ತಿಂಡಿ ಅಂತ ಹೇಳಿ ಒಂದು ನಾನ್ನೂರು ರೂಪಾಯಿ ತಿಂಡಿ ತಗೊಂಡ. ಪರವಾಗಿಲ್ಲ. ಅಂದರೆ ಅಲ್ಲಿ ನಂಗೆ ಸುಮ್ಮನೆ ಬಿಟ್ಟಿದ್ದಾಯ್ತು. ಅಲ್ಲಿ ಎಂತ ಮಾಡ್ತೀನೇನೋ, ಗಾಡಿ ಓಡಿಸ್ಬೇಕಾದ್ರೆ ಅವನ್ನ ಹೆಂಗೆ ಹಿಡ್ಸೋದು ಅನ್ಕೊಂಡು ಅನ್ಕೊಂಡಿದ್ದಿದ್ದಾಯ್ತು. ಲೈನ್ ಪ್ರಕಾರ ಇದ್ದಿತ್ತು. ಲೈನ್ ಪ್ರಕಾರ ಅಂದರೆ ನಂದು ತುಂಬ ಲೇಟ್ ಆಗ್ತಾ ಇದ್ದಿತ್ತು. ಸುಮಾರು ಒಂದು ಇಪ್ಪತ್ತು ಜನ ಇದ್ದೀರಿ ನನಗಿಂತ ಮುಂದೆ. ಆದರೆ ನಾನು ಶೌರ್ಯನ ಎತ್ಕೊಂಡಿರೋ ಕಾರಣದಿಂದ ಅವ್ರು ನನಗೆ ಫಸ್ಟೇ ಬಿಟ್ಬಿಟ್ರು. ಅವರಿಗೆಲ್ಲರಿಗೂ ಒಂದು thanks ಹೇಳ್ತೆ. ಯಾಕಂದರೆ ನನಗೆ ಅವ್ರವ್ರಿಗೆ ಗೊತ್ತಿರ್ತದೆ ಮಕ್ಕಳನ್ನ ಎತ್ಕೊಂಡವ್ರಿಗೆ ಎಷ್ಟು ಕಷ್ಟ ಆಗ್ತದೆ ಅಂತ. ನಮಗೆ ನಿಂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಅದು ಉರಿ ಬಿಸಿಲು. ಕರೆಂಟ್ ಹೋಯ್ತಾ? ಹೌದು, ನೀರು ಬಂದ್ ಮಾಡಿ ಬನ್ನಿ ನೀನು. ಅದೇ ಮಕ್ಕಳನ್ನ ಎತ್ಕೊಂಡವರಿಗೆ ಗೊತ್ತಿರ್ತದೆ, ಸಿಕ್ಕಾಪಟ್ಟೆ ಬಿಸಿಲಿದ್ದಿತ್ತು. ನಮಗೆ ಒಬ್ಬೊಬ್ಬರಿಗೆ ನಿಂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗೆ ಮಕ್ಕಳನ್ನ ನಿಂತ್ಕೊಂಡವರಿಗೆ ಎಷ್ಟು ಕಷ್ಟ ಆಗ್ತದೆ ಅಂದರೆ.
엄마 피피야.
ಏ ರೆಕಾರ್ಡ್ ಎಂಥದ್ದು ಕಟ್. ಹಾಗೆ ಅವ್ರಿಗೊಂದು ಎಷ್ಟು thanks ಹೇಳಿದ್ರು ಸಾಕಾಗೋದಿಲ್ಲ. ಫಸ್ಟ್ ಬಿಟ್ಟರಲ್ಲ ನನಗೆ ಒಂಥರ ಅಪ್ಪ ಅಮ್ಮ ಅಷ್ಟಾಯಿತು. ಎಷ್ಟು ಎತ್ಕೊಂಡಿದ್ದೆ ಅಂದರೆ ಬಿಡ್ಲಿಕ್ಕೆ ಆಗೋದಿಲ್ಲ ಅವನು ಹೊರಗಡೆ ಹೋದರೆ ನಡೀತೆ ಅಂತ. ಆದರೆ ಮೇನ್ ರೋಡಲ್ಲೇ ಇರುತ್ತಲ್ಲ, ಓಡ್ತನೇನೋ ಮಂಗತ್ತು. ಇಲ್ಲಿಂದ ಮಣಿಪಾಲ ಯಪ್ಪ ಅಲ್ಲೇ ಕಡೆಗೆ ಅವನಿಗೆ ಫೋನ್ ಹಚ್ಚಿ ಮತ್ತು ಜ್ಯೂಸ್ ಮತ್ತು ತಿಂಡಿ ಎಲ್ಲ ಕೊಟ್ಬಿಟ್ಟು ನಾನು ಗಾಡಿ ಓಡಿಸ್ಲಿಕ್ಕೆ ಹೋದೆ. ಗಾಡಿ ಓಡಿಸೋತ್ತಿಗೆ ಅದೆಂಥದ್ದು ಒಂದು ಒಂದು ಶೀಟ್ ಕೊಡ್ತಾರಪ್ಪ, ಮಾರ್ಕೆಲ್ಲ ಯಾವುದಂತ ಅವರು ಕ್ವಶನ್ ಕೇಳ್ತಾರೆ, ಒಂಥರ ಎಕ್ಸಾಮ್ ಥರನೇ ಕ್ವಶನ್ ಕೇಳ್ತಾರೆ. ಅದರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತಲ್ಲ ಒಂದು ನಲ್ವತ್ತರ ಲೆಕ್ಕ ಇರ್ತದೆ ಒಂದು ಮಾರ್ಕ್. ಆ ನಲ್ವತ್ತರಲ್ಲಿ ಒಂದು ಐದಾರು ಹುಡುಕಿ ಅವ್ರು ಕೇಳ್ತಾರೆ, ಅದನ್ನು ನಾವು ಕರೆಕ್ಟ್ ಹೇಳಬೇಕು. ಮತ್ತು ಸ್ಟ್ರೈಟ್ ಅಂದರೆ ಹೀಗೆ, ಮತ್ತು ಇನ್ನೇನು ಕೇಳ್ತಾರೆ ಅದಕ್ಕೆ ಹೀಗೆ ಮಾಡಬೇಕು, ಸ್ಲೋ ಅಂದರೆ ಹೀಗೆ, ಆಮೇಲೆ ಸ್ಟಾಪ್ ಅಂದರೆ ಹೀಗೆ, ಇದೆಲ್ಲ ತೋರಿಸ್ಬೇಕಾಗ್ತದೆ. ಇದನ್ನು ನಾನು ಕೇಳಲಿಲ್ಲ, ನಂಗೊಂದು ನಾಲ್ಕು ಕ್ವಶನ್ ಕೇಳಿದ್ರು, ನಾನು ಅದಕ್ಕೆ ಆನ್ಸರ್ ಮಾಡಿದೆ. ಆಮೇಲೆ ಅವ್ರದ್ದೇ ಒಂದು ಸ್ಕೂಟಿ ಕೊಡ್ತಾರೆ, ಅದನ್ನು ಓಡಿಸ್ದೆ ನಾನು. ಒಂಥರ ಭಯ ಇದ್ದಿತ್ತು, ನನ್ನ ಸ್ಕೂಟಿ ಅಲ್ಲ ಅಲ್ಲ, ನನ್ನ ನನ್ನ ಸ್ಕೂಟಿ ಮಾತ್ರ ನಾನು ಓಡಿಸಿದ್ದೀನಿ ಇದುವರೆಗೂ, ನಾನು ಬೇರೆ ಯಾರ್ದು ಸ್ಕೂಟಿ ಮುಟ್ಟಲಿಲ್ಲಲ್ಲ, ಹಾಗಾಗಿ ಭಯ ಇದ್ದಿತ್ತು, ದೇವರೇ ಹಂಗೇನೋ ಮಂಗಿದ್ದಿತ್ತು ನನಗೆ. ಆದರೆ ನೀಟಾಗಿ ಓಡಿಸ್ದೆ, ಹಾಗಾಗಿ ಎಕ್ಸಾಮಲ್ಲಿ ನಾನು ಪಾಸಾದೆ. ಸೊ ಒಂದು ಹದಿನೈದು ದಿನ ಒಂದು ಒಂದು ತಿಂಗಳ ಹತ್ತಿರ ಬೇಕಾಗ್ತದೆ ಅಂತ ಹೇಳಿದ್ರಪ್ಪ ಲೈಸೆನ್ಸಿಗೆ. ನೋಡುವ, ಆದರೆ ನನ್ನ ಕೆಲಸ ಒಂದು ಮುಗೀತಲ್ಲ, ಅದೇ ಒಂದು ಖುಷಿ ಆಯಿತು. ಹಾಗೆ ಮತ್ತೆ ಬಂದ್ನಲ್ಲ, ಬೆಳಿಗ್ಗೆ ಹೋಗಬೇಕಾದ್ರೆ ಒಂದೇ ಒಂದು ಕೆಲಸ ಸಹ ಮಾಡಿ ಇರಲಿಲ್ಲ, ಮತ್ತು ಚಹಾ ತಿಂಡಿ ಏನೂ ತಿಂದಿಲ್ಲ ಆಯಿತಾ. ಅದೆಂತ ಶೌರ್ಯ, ಚಹಾ ತಿಂಡಿ ಏನೂ ತಿಂದಿರಲಿಲ್ಲ. ಶೌರ್ಯನಿಗೆ ಒಂದು ಲೋಟ ಹಾಲು ಕುಡಿಸ್ಕೊಂಡು ಹೋಗಿದ್ದೆ ಆಯಿತು. ಹಾಗೆ ಮತ್ತು ಇವಾಗ ಬಂದು ಬರಬೇಕಾದ್ರೆ ಎರಡು ಮುಕ್ಕಾಲಾಯ್ತು ಮಧ್ಯಾಹ್ನ. ಬಂದುಬಿಟ್ಟು ಫಸ್ಟ್ ಫಸ್ಟ್ ದನಿಗೆ ಪೈರು ಕೊಟ್ಟೆ, ಆಮೇಲೆ ಒಡ್ಗಿ ಒರೆಸಿ ಕಣ್ಣೆಲ್ಲ ಕ್ಲೀನ್ ಮಾಡಿ ತೊಳೆದೆ, ಮತ್ತು ಪಾತ್ರೆ ಎಲ್ಲ ತೊಳೆದೆ. ಇನ್ನು ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಆಮೇಲೆ ಸಿಗ್ತೀನಿ.
ತಂಕು ಮುಟ್ಟೆಲ್ಲ ಪೊಗ್ಗತ್ತ.
होय.
होय होय.
ಮಾಡಿದೆ ಅಲ್ಲ
ये डेढ़ दो लक्ष आधा
ಇಲ್ಲ ಗೆಜ್ಜೆ ಕೊಡ ಬೇಡ
ಹತ್ತು ಕೊಡುದು ಒಂದೇ ಸೈಡ್ ಕೊಂತ.
ಬೇಡ.
चल.
ರಿಂಗ್
ಹಾಂ.
ಕಂಟಿನ್ಯೂ ಆಗಿರ್ತದೆ. ಇವತ್ತು ಸಂಕ್ರಾಂತಿ ಅಲ್ಲ, ಹಾಗಾಗಿ ಗುಡ್ಡಮಡಿಯಲ್ಲಿ ಸಂಕ್ರಾಂತಿ ಪ್ರಸಾದ ಊಟ ಇರ್ತದಲ್ಲ, ಶೌರ್ಯನಿಗೆ ಬಿದ್ದನ್ನು ಊಟ ಮಾಡಿಸ್ಲಿಕ್ಕೆ ಇದ್ದಿತ್ತು. ಅವತ್ತು ಗುಡ್ಡಮಡಿ ಹಬ್ಬದ ದಿನ ಆಗಲೇ ಇಲ್ಲ, ಹಾಗಾಗಿ ಇವತ್ತರ ಹೋಗುವಂತ ನಾನು ಶೌರ್ಯ ಮತ್ತು ನಾಗರತ್ನಕ್ಕನ್ನ ಕರ್ಕೊಂಡು ಹೋಗ್ತಾ ಇದ್ದೆ. ಇನ್ನು ಬಂದು
ರೇನು ರ ನ ರ ನಾ ನಾ.
ಗುಡ್ಡಮಡಿಯಿಂದ ಹೊಸ ಜೆ ಸಿ ಬಿ ತಗೊಂಡು ಬಂದಿದ್ದಾನೆ ನಮ್ಮ ಶೌರ್ಯ. ಇದನ್ನು ತೆಗೆದುಕೊಟ್ಟವರು ಯಜಮಾಂತಿ. ಶೌ ಅಮ್ಮ ಕಣೆ, ಇಲ್ಲಿ ಕಣೆ. ಇವತ್ತು ಅದೇ ವ್ಲಾಗ್ನೇ ಕಂಟಿನ್ಯೂ ಆಗಿರ್ತದೆ. ನಿನ್ನೆ ಮಂದಾರ್ತಿಗೆ ಬಂದಿದ್ದಾಯಿತು ಸಂಜೆ, ಧೈರ್ಯ ಮಾಡ್ಕೊಂಡು ಸಂಜೆ ಐದು ಗಂಟೆ ಆಯಿತು. ನಾನು ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿದ್ದಾಯಿತು, ಒಂದು ಸ್ಕ್ಯಾನಿಂಗು ಇದ್ದಿತ್ತು, ಅದನ್ನು ಮುಗಿಸ್ಕೊಂಡು ಮನೆ ಬರಬೇಕಾದ್ರೆ ಐದು ಗಂಟೆ ಆಯಿತು. ಐದು ಗಂಟೆ ಮೇಲೆ ಮನೆಗೆ ಬಂದು ಇಲ್ಲೊಬ್ರದ್ದು ನನಗೆ ಮೆಹಂದಿ ಹೇಳ್ಕಿದ್ದಿತ್ತು, ಹಾಗಾಗಿ ಮತ್ತು ನಮ್ಮ ಮಗನ ಬರ್ತಡೇಗೆಲ್ಲ ಬಂದಿದ್ರು, ಅದಕ್ಕೋಸ್ಕರ ಬಂದೆ. ಬರಬೇಕಾದ್ರೆ ಅಮ್ಮನಿಗೆಲ್ಲೋ ಕೆಲಸ ಇದ್ದಿತ್ತು, ಹಾಗಾಗಿ ಶೌರ್ಯನ ಕರ್ಕೊಂಡು ಬರಬೇಕಿದ್ದಿತ್ತು. ಹಾಗಾಗಿ ಒಂದು ಐದುವರೆಗೆ ಅಲ್ಲಿಂದ ಬಿಟ್ಟಿದ್ದೆ. ಇಲ್ಲಿ ಬರಬೇಕಾದ್ರೆ ಆರು ಮುಕ್ಕಾಲು ಆಯಿತು. ಗಾಡಿಯಲ್ಲೇ ಬಂದೆ ನಾನು, ಕತ್ತಲೆ ಆಯಿತು, ಗಾಡಿಯಲ್ಲೇ ಬಂದೆ. ಹಾಗೆ ನೈಟ್ ಮೆಹಂದಿಗೆ ಹೋಗಿತ್ತು. ಮೆಹಂದಿಯೆಲ್ಲ ಆಟ ಎಲ್ಲ ಆಡಿಸಿದ್ರಾಯ್ತು, ಆರ್ಕೆಸ್ಟ್ರಾ ಅವ್ರನ್ನೆಲ್ಲ ಕರೆಸಿದ್ರು, ಆಟ ಎಲ್ಲ ಆಡಿಸಿದ್ರು. ಅದರಲ್ಲಿ ನಾನು ಎರಡು ಪ್ರೈಸ್ ಏನೋ ತಗೊಂಡು ಬಂದೆ. ಅದನ್ನು ನಾನು ನಿಮ್ಮ ಜೊತೆ ನಾನು ಮತ್ತೆ ಮನೇಲಿ ಹೋದ್ಮೇಲೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಮತ್ತು ಇಲ್ಲಿಗೆ ಬಂದಿದ್ನಲ್ಲ, ಇಲ್ಲಿನ ವಾತಾವರಣ ತೋರಿಸುವ ಅಂತ.
ಇವರು ಸಂತು ಸ್ವಲ್ಪ ಬಾರ್ಕೂರಿಗೆ ಹೋಗಿ ಬರಲಿಕ್ಕೆ ಉಂಟಂತ ಹೋಗಿದ್ದಾರೆ. ಮಾಯಿಲೆಲ್ಲ ಹೊರಗಡೆ ಎಲ್ಲ ಹೋದ್ರೆ ಶೌರ್ಯ ಮಲ್ಕೊಂಡಿದ್ದಾನೆ. ಇನ್ನು ಬನ್ನಿ, ಈಗೆಲ್ಲ ಉಂಟು ನೋಡಿ, ಒಂದ್ಸಲ ತೋರಿಸಿದೆ ಹಿಂಗೆ ಇಳಿಕಿಲ್ಲ ತೋಡಲ್ಲಿ ಇಳಿದು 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 ಇಲ್ಲಿ ಎಷ್ಟು ನೀರುಂಟ ನೋಡಿ. ಹಾಗೆ ಎರಡು ಕರು ಹೆಕ್ಕಿದ್ದು, ಒಂದು ಕರು ಹೆಕ್ಕಿ ತೋರಿಸ್ತೀನಿ ನೋಡಿ. ಇನ್ನು ಕೆಳಗೋಗಿ ನಿಮಗೆ ಅಲ್ಲಿ ನೀರೆಲ್ಲ ತೋರಿಸ್ತೀನಿ ನೋಡಿ. ಇವ್ರದ್ದು ಬಾವಿ ಇಲ್ಲಿ ಕೆಳಗುಂಟಾಯ್ತಾ, ಇದ್ರೊಳಗೆ ಇದ್ರೊಳಗೆ ಅಲ್ಲಿ ನೋಡ್ಬೋದು, ಅಲ್ಲುಂಟು. ಇದೆಲ್ಲ ಬೈಲು. ಬನ್ನಿ ಇನ್ನು ಕೆಳಗೆ ಹೋಗುವ. ಐಶಾ ಐಶಾ ಐಸಪ್ಪ, ನಮ್ಮ ಮಾಯಿ ಪಾಪ ಇದರಲ್ಲೇ ದರ್ಲಿ ಮತ್ತು ಹುಲ್ಲೆಲ್ಲ ನಿಮಗೆ ಕೆಳಗಿಂದ ತೋರಿಸ್ತೀನಿ ನೋಡಿ. ಮೇಲ್ಗಡೆ ಈ ರೀತಿ ಉಂಟು. ಇದು ಬಂದು ಶಂಖ, ಸಾರಂಗ ಈ ಥರ ಎಲ್ಲ ಕರೀತ್ರ. ಮಾಯಿ ಎಲ್ಲಿ ಹೋರಂತ ಗೊತ್ತಾಗ್ತಾ ಇಲ್ಲ ನನಗೆ. ಇದೆಲ್ಲ ಬೈಲು, ಇವ್ರದ್ದು ಮನೆ ಹಿಂದೆಗಡೆ ಬರ್ತದೆ ಈ ಬೈಲು. ನಿನ್ನೆ ಮೆಹಂದಿ ಅಲ್ಲಿ ಒಂದು ಮನೆಯಲ್ಲಿ ಇದ್ದಿತ್ತು. ನೀರು ನೋಡಿ ಅಂತೆ ಇನ್ನೂ ಎಷ್ಟಿದೆ ಅನ್ಕ. ನಮ್ಮ ಮಾಯಿ ಮೇಲಿದ್ರಿರ್ಬೇಕು, ಬನ್ನಿ ಹೋಗುವ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೆ, ಯಾಕಂದರೆ ತುಂಬ ದಿನದ ಒಂದು ಮೂರ್ನಾಲ್ಕು ದಿನವೇ ಆಯಿತು ಈ ವ್ಲಾಗ್ನ ಕಂಟಿನ್ಯೂ ಮಾಡಲಿಕ್ಕೆ ಹಿಡ್ದು. ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಲ್ಲಿಂದನೇ ಮತ್ತೆ ಪುನಃ ಮತ್ತೆ ವ್ಲಾಗ್ನ ಶುರು ಮಾಡ್ತೀನಿ. ಸೊ ಇಲ್ಲಿ ತನಕ ನನ್ನ ವ್ಲಾಗ್ ನೋಡ್ತಾ ಇದ್ದ ನಿಮಗೆಲ್ಲ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಲ್ಲೇ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇನ್ನು ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಬಿ ಕಂಟಿನ್ಯೂ ಆಗಿರ್ತದೆ ವ್ಲಾಗ್, ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ.